ನಮಸ್ಕಾರ ಸ್ನೇಹಿತರೆ, ಎಲ್ಲ SR TV Kannada channel ವೀಕ್ಷಕರಿಗೆ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ವಿಡಿಯೋದಲ್ಲಿ ಮಹಾ ಮಹಿಮಾನ್ವಿತವಾದ ಅತಿ ಶಕ್ತಿಯುತವಾದ ಒಂದು ವ್ರತ ಯಾವ ರೀತಿ ಮಾಡಬೇಕು ಅಂತ ತಿಳಿಸ್ಕೊಡ್ತೀನಿ. ಆದರೆ ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಖಂಡಿತ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಮರೀದೆ ಒಂದು ಲೈಕ್ ಕೊಡಿ. ಸ್ನೇಹಿತರೆ, ಈ ವ್ರತದ ಹೆಸರು sankatahara chaturthi vratham. ಪ್ರತಿ ತಿಂಗಳು ಕೃಷ್ಣ ಪಕ್ಷ ಚತುರ್ಥಿ ಬರುತ್ತಲ್ವಾ, ಅಂದ್ರೆ ಪೌರ್ಣಮಿ ಮುಗಿದ 4ನೇ ದಿನ, ಈ ದಿನವನ್ನು sankatahara chaturthi ಅಂತ ಕರೀತಾರೆ. ಸಂಕಷ್ಟ ಅಂದ್ರೆ ಕಷ್ಟಗಳಲ್ಲೇ ಅತಿ ದೊಡ್ಡ ಕಷ್ಟ ಅಂತ ಅರ್ಥ. ಅಂತ ದೊಡ್ಡ ಕಷ್ಟ ಯಾವುದೇ ನಿಮ್ಗಿದ್ರೂ ಕೂಡ ಈ ಒಂದು ವ್ರತ ಮಾಡೋದ್ರಿಂದ ಆ ಎಲ್ಲಾ ಕಷ್ಟಗಳು ಕೂಡ ಬಗೆಹರಿಯುತ್ತೆ. ಈ sankatahara chaturthi ಅಂದ್ರೆ ಅರ್ಥ ಏನು? ಮುದ್ಗಲ ಪುರಾಣದ ಪ್ರಕಾರ ಗಣಪತಿಗೆ ಒಟ್ಟು 32 ರೂಪಗಳಿವೆ. ಅವುಗಳಲ್ಲಿ ಕೊನೆಯ 32ನೇ ರೂಪವೇ ಈ ಸಂಕಷ್ಟಹರ ಗಣಪತಿ ರೂಪ. ಈ ಸ್ವರೂಪದಲ್ಲಿ ಗಣಪತಿಯ ಬಲಗೈ ವರದ ಹಸ್ತ ತೋರಿಸುತ್ತಿರುತ್ತೆ. ಎಡಗೈಯಲ್ಲಿ ಪಾಯಸದ ಬಟ್ಟಲು ಹಿಡ್ಕೊಂಡಿರ್ತಾರೆ. ದೇವೇರಿಯನ್ನು ಎಡಗಡೆ ತೊಡೆಯ ಮೇಲೆ ಕೂರಿಸ್ಕೊಂಡಿರ್ತಾರೆ. ಅವರಿಗೆ ಪ್ರತಿ ತಿಂಗಳು ಕೃಷ್ಣ ಪಕ್ಷದಲ್ಲಿ ಬರುವಂತ ಚತುರ್ಥಿ ಅಂದ್ರೆ ತುಂಬಾನೇ ಪ್ರೀತಿ. ಈ ವ್ರತ ನೀವು ಪ್ರತಿ ತಿಂಗಳು ಬರುವಂತ ಕೃಷ್ಣ ಪಕ್ಷ ಚತುರ್ಥಿ ಅಂದು ಮಾಡ್ಕೋಬಹುದು. ಆದ್ರೆ ನಾಳೆ ಬರ್ತಾ ಇರುವಂತ ವ್ರತ ತುಂಬಾನೇ ಶಕ್ತಿಯುತವಾದದ್ದು. ಯಾಕಂದ್ರೆ ನಾಳೆ ಬರುವಂತ ವ್ರತನ angarki chaturthi ಅಂತ ಕರೀತಾರೆ. ಮಂಗಳವಾರದಂದು ಚತುರ್ಥಿ ಬಂದ್ರೆ ಅದನ್ನ angarki chaturthi ಅಂತ ಕರೀತಾರೆ. ಹಾಗಾಗಿ ಈ sankatahara chaturthi ಯಾರಿನ್ನೂ ಶುರು ಮಾಡಿಲ್ವೋ ಅವರು ನಾಳೆಯಿಂದ ಶುರು ಮಾಡಿದ್ರೆ ತುಂಬಾ ಅದ್ಭುತವಾದಂತ ಫಲ ಸಿಗುತ್ತೆ. ಪುರಾಣಗಳ ಪ್ರಕಾರ 13 ಕಷ್ಟಗಳನ್ನು ಈ ವ್ರತ ಬಗೆಹರಿಸುತ್ತೆ. 13 ಕಷ್ಟಗಳು ಯಾವುದು ಅಂತ ಈಗ ನೋಡೋಣ. 1, ನಾವು ಯಾವುದಾದ್ರೂ ಕೆಲಸ ಶುರು ಮಾಡಿದಾಗ ವಿಘ್ನ ಉಂಟಾದ್ರೆ. 2, ಜೀವನದಲ್ಲಿ ಇನ್ನೂ ಅಭಿವೃದ್ಧಿ ಆಗಿಲ್ಲ ಅಂದ್ರೆ. 3, ನರದೃಷ್ಟಿ ನಿವಾರಣೆಗೆ. 4, ಆರ್ಥಿಕ ಸಮಸ್ಯೆ ಇದ್ರೆ. 5, ಸಂತಾನ ಸಮಸ್ಯೆ ಇದ್ರೆ. 6, ಸ್ವಂತ ಮನೆ ಬೇಕು ಅಂದ್ರೆ. 7, ಅನಾರೋಗ್ಯ ಸಮಸ್ಯೆ ಇದ್ರೆ. 8, ಮಕ್ಕಳಿಗೆ ವಿದ್ಯೆ ತಲೆಗೆ ಹತ್ತುತ್ತಿಲ್ಲ ಅಂದ್ರೆ. 9, ಶತ್ರು ಬಾಧೆ ಇದ್ರೆ. 10, ಹೊಲದಲ್ಲಿ ಬೆಳೆ ಸರಿಯಾಗಿ ಬೆಳೀತಿಲ್ಲ ಅಂದ್ರೆ. 11, ಮದುವೆ ಸಂಬಂಧ ಕೂಡಿ ಬರ್ತಿಲ್ಲ ಅಂದ್ರೆ. 12, ದಂಪತಿಗಳ ಮಧ್ಯೆ ಮನಸ್ತಾಪ ಇದ್ರೆ. 13, ಮಾಡದೇ ಇರುವಂತ ತಪ್ಪಿಗೆ ನೀವೇನಾದ್ರೂ ಶಿಕ್ಷೆ ಅನುಭವಿಸ್ತಾ ಇದ್ರೆ. ಈ 13 ಕಷ್ಟಗಳಲ್ಲಿ ನಿಮಗೆ ಯಾವುದೇ ಒಂದು ಕಷ್ಟ ಇದ್ರೂ ಕೂಡ ಈ ವ್ರತ ಮಾಡೋದ್ರಿಂದ ಬಗೆಹರಿಯುತ್ತೆ ಅಂತ ಪುರಾಣಗಳು ಹೇಳುತ್ತೆ. ಪ್ರತಿ ವ್ಯಕ್ತಿ ಕೂಡ ಈ 13 ಕಷ್ಟಗಳಲ್ಲಿ ಒಂದನ್ನಾದ್ರೂ ಅನುಭವಿಸ್ತಾ ಇರ್ತಾನೆ.
ಇನ್ನು ಈ ವ್ರತ ಅನ್ನೋದು ಯಾರ್ ಬೇಕಾದ್ರೂ ಮಾಡ್ಕೋಬೋದು. ಇದಕ್ಕೆ ಜಾತಿ, ಮತ, ಕುಲ ಭೇದ ಇಲ್ಲ. ಮಕ್ಕಳು, ದೊಡ್ಡವರು, ಮುತ್ತೈದೆಯರು, ವಿಧವೆಯರು, ಪುರುಷ, ಸ್ತ್ರೀ ಅನ್ನೋ ಭೇದ ಇಲ್ಲ. ಈ ವ್ರತ ಒಂದು ಸಾರಿ ಮಾಡಿದ್ರೂ ಕೂಡ ತುಂಬಾನೇ ಪ್ರಯೋಜನ ಇರುತ್ತೆ. ಅದೇ ನೀವು ನಿಮ್ಮ ಇಚ್ಛೆ ಪೂರೈಕೆ ಆಗ್ಬೇಕಂದ್ರೆ ಒಂದು ವರ್ಷ ಅಂದ್ರೆ 12 ಸಾರಿ ಈ ವ್ರತಾನ ಮಾಡ್ಬೇಕು. ಆಗ್ಲೇ ಈ ವ್ರತಕ್ಕೆ ಸಿದ್ಧಿ ಬರುತ್ತೆ. ಸ್ನೇಹಿತರೆ, ಹಾಗೆ ಈ ವ್ರತಾನ ತುಂಬಾ ಜನ ಸಂಕಷ್ಟಿ ಅಥವಾ ಸಂಕಷ್ಟಿ ವ್ರತ ಅಂತ ಕರೀತಾರೆ. ಆ ರೀತಿ ಕರಿಬಾರ್ದು, sankatahara chaturthi ಅಂತ ಕರಿಬೇಕು. sankatahara chaturthi ಅಂದ್ರೆ ನಮ್ಮ ಎಲ್ಲಾ ಸಂಕಷ್ಟಗಳನ್ನ ಬಗೆಹರಿಸುವಂತ ವ್ರತ ಅಂತ. ಹರ ಅಂದ್ರೆ ಬಗೆಹರಿಸೋದು. ಇನ್ನು ಸಂಕಷ್ಟಿ ಅಥವಾ sankashti chaturthi ಅಂದ್ರೆ ನಮಗೆ ಕಷ್ಟಗಳನ್ನ ಕೊಡೋ ಅಂತ ವ್ರತ ಅಂತ ಅರ್ಥ. ಹಾಗಾಗಿ ಯಾವಾಗ್ಲೂ ಕೂಡ ಸಂಕಷ್ಟಿನೋ ಅಥವಾ ಸಂಕಷ್ಟಿ ವ್ರತ ಅಂತ ಕರೆಯೋಕ್ ಹೋಗ್ಬೇಡಿ, sankatahara chaturthi vratham ಅಂತ ಕರೀರಿ. ಈಗ ನಾವು ಈ ವ್ರತ ಯಾವ ರೀತಿ ಮಾಡಬೇಕು, ಹಾಗೆ ಇದಕ್ಕೆ ಯಾವ ನಿಯಮಗಳಿದೆ ಅಂತ ನೋಡೋಣ. ಸ್ನೇಹಿತರೆ, sankatahara chaturthi ದಿನ ಬೆಳಗಿನ ಜಾವವೇ ಎದ್ದು ಸ್ನಾನ ಮಾಡೋ ನೀರಲ್ಲಿ ಒಂದು ಸ್ವಲ್ಪ ಕಪ್ಪು ಎಳ್ಳನ್ನ ಹಾಕೊಂಡು ಆ ನೀರಿಂದ ಸ್ನಾನ ಮಾಡ್ಕೋಬೇಕು. ಅದರ ನಂತರ ದೇವರಿಗೆ ಮುಡುಪು ಕಟ್ಕೋಬೇಕು. ಅದು ಯಾವ ರೀತಿ ಅಂದ್ರೆ, ಒಂದು ಕೆಂಪು ಬ್ಲೌಸ್ ಪೀಸ್ ಗಣಪತಿ ಮುಂದೆ ಇಟ್ಟು ಅದ್ರಲ್ಲಿ ಸ್ವಲ್ಪ ಅರ್ಶಿನ ಕುಂಕುಮ ಹಾಕಿ 3 ಸಾರಿ ನಿಮ್ಮ ಕೈಯಲ್ಲಿ ಅಕ್ಕಿನ ತುಂಬಿಕೊಂಡು ಆ ಬಟ್ಟೆಯಲ್ಲಿ ಹಾಕ್ಬೇಕು. ಅದರ ನಂತರ 2 ಒಣಖರ್ಜೂರ, 2 ಬಟ್ಟಲು ಅಡಿಕೆ, ದಕ್ಷಿಣೆ ಅಂದ್ರೆ ಸ್ವಲ್ಪ ದುಡ್ಡು, ಇದು ಮಿನಿಮಮ್ 11 ರೂಪಾಯಿ ಇರಬೇಕು. ಜೊತೆಗೆ ಒಂದೆರಡು ವೀಳ್ಯದೆಳೆ ಹಾಕಿ ಗಂಟು ತರ ಕಟ್ಟಿ ಅದನ್ನ ಗಣಪತಿ ಮುಂದೆ ಇಡಬೇಕು. ಅದರ ನಂತರ ಗಣಪತಿಗೆ 21 ಸಾರಿ ಪ್ರದಕ್ಷಿಣೆ ಹಾಕ್ಬೇಕು. ನಿಮ್ಮ ಹತ್ರ ಗಣಪತಿ ಫೋಟೋನೋ ವಿಗ್ರಹನೋ ಇದ್ರೆ ಅದನ್ನ ಒಂದು ಟೇಬಲ್ ಮೇಲೆ ಇಟ್ಬಿಟ್ಟು ಗಣಪತಿ ಸುತ್ತ ಸುತ್ತೋ ತರ ರೆಡಿ ಮಾಡ್ಕೊಳ್ಳಿ. ಒಂದು ವೇಳೆ ದೇವ್ರ ಮನೆಯಲ್ಲಿ ಗಣಪತಿ ಫೋಟೋ ಇದೆ, ಅದನ್ನ ಆಚೆ ತೆಗಿಯೋಕೆ ಆಗಲ್ಲ ಅಂತಿದ್ರೆ ನಿಮ್ಮನ್ನೇ ನೀವು 21 ಸಾರಿ ನಿಂತ ಕಡೆ ಸುತ್ತಿ, ಭಗವಂತ ನಾನು ಈ ಕೋರಿಕೆಗೋಸ್ಕರ ಈ ವ್ರತ ಮಾಡ್ತಿದ್ದೀನಿ ಅಂತ ನಿಮ್ಮ ಕೋರಿಕೆ ಏನಿದೆಯೋ ಅದು ದೇವ್ರತ್ರ ಹೇಳಿ ನನ್ನ ವ್ರತಕ್ಕೆ ಯಾವುದೇ ವಿಘ್ನ ಉಂಟಾಗಬಾರ್ದು ಅಂತ ಬೇಡ್ಕೊಳ್ಳಿ. ಅದರ ನಂತರ ನೀವು ಸಂಜೆ ವ್ರತ ಮಾಡೋವರೆಗೂ ಕೂಡ ಹಾಲು ಹಣ್ಣು ಬಿಟ್ಟು ಇನ್ಯಾವ ಗಣಪದಾರ್ಥ ಕೂಡ ತಿನ್ನಬಾರ್ದು, ಉಪವಾಸ ಇರಬೇಕು. ಮಕ್ಕಳು ಅಥವಾ ಅನಾರೋಗ್ಯ ಪೀಡಿತರು ವೃದ್ಧರಾಗಿದ್ರೆ ಅವರು ಉಪವಾಸ ಮಾಡುವಂತ ಅಗತ್ಯ ಇಲ್ಲ. ಇನ್ನು ಈ ದಿನ ಪೂರ್ತಿ ಮಾತನಾಡದೆ ಮೌನವಾಗಿರೋಕೆ ಟ್ರೈ ಮಾಡಿ. ಮೌನವಾಗಿರಿ ಅಂದ ತಕ್ಷಣ ಏನೂ ಮಾತನಾಡಬೇಡಿ ಅಂತ ಅರ್ಥ ಅಲ್ಲ. ಬೇಕಾಗಿರೋ ಮಾತು ಮಾತ್ರ ಮಾತಾಡಿ. ಅಗತ್ಯ ಇಲ್ಲದೆ ಇರೋಂಥ ಮಾತು, ಬೇರೆಯವರ ಬಗ್ಗೆ ಮಾತು, ಈ ಸಿನಿಮಾ ಫಿಲಂ ಬಗ್ಗೆ ಮಾತಾಡೋದು, ಈ ಮಾತುಗಳೆಲ್ಲ ಬಿಟ್ಟು ಈ ದಿನ ಪೂರ್ತಿ ಬರೀ ಗಣಪತಿ ಬಗ್ಗೆ ಮಾತಾಡಿ, ಗಣಪತಿ ಕತೆಗಳನ್ನ ಕೇಳಿ, ಗಣಪತಿ ಹಾಡುಗಳನ್ನ ಹಾಡಿ, ಗಣಪತಿ ಧ್ಯಾನದಲ್ಲಿ ಸಮಯ ಕಳೀರಿ.
ಇನ್ನು ಸೂರ್ಯ ಮುಳುಗಿದ ನಂತರ ಮತ್ತೆ ನೀವು ತಲೆ ಸ್ನಾನ ಮಾಡಿಕೊಂಡು ಬಾಗಿಲಿಗೆ ತೋರಣ ಕಟ್ಟಿ ಆಗ ನೀವು sankatahara chaturthi ವ್ರತನ ಶುರು ಮಾಡಬೇಕು. ಇನ್ನು ನೀವು ಮುಡುಪು ಕಟ್ಟಿರ್ತೀರಲ್ಲ, ಆ ಅಕ್ಕಿಯಿಂದ 2 ಪದಾರ್ಥನ ನೀವು ತಯಾರಿಸ್ಬೇಕು. ಸ್ವಲ್ಪ ಅಕ್ಕಿ ತಗೊಂಡು ಸಿಹಿ ಪೊಂಗಲ್ ಮಾಡ್ಕೊಳ್ಳಿ. ಇನ್ನು ಉಳಿದಿರೋ ಅಂತ ಅಕ್ಕಿಯಿಂದ 21 ಕಡುಬುನ ತಯಾರಿಸ್ಬೇಕು. ಆ ದಿನ ಮನೆಗೆ ಯಾರು ಬಂದರೂ ಕೂಡ ಅವರನ್ನ ಗಣಪತಿ ಸ್ವರೂಪದಂತೆ ಭಾವಿಸಿ ನೀವು ದೇವರಿಗೆ ಯಾವ ರೀತಿ ನೈವೇದ್ಯ ಇಡ್ತೀರೋ ಅದೇ ರೀತಿ ಆ ಅತಿಥಿಗೆ ಊಟೋಪಚಾರ ಮಾಡಿ. ಒಂದು ವೇಳೆ ನಿಮ್ಮ ಮನೆಗೆ ಯಾರೂ ಬಂದಿಲ್ಲ ಅಂದ್ರೆ ಅಂತ ಟೈಮಲ್ಲಿ ಮಾರನೇ ದಿನ ಬೆಳಿಗ್ಗೆ ಯಾರಾದ್ರೂ ಒಬ್ರು ಬಡವರಿಗೆ ಊಟಕ್ಕೆ ಸರಿ ಹೋಗುವಷ್ಟು ಹಣನ ಕೊಟ್ಟು ಬನ್ನಿ. ಇನ್ನು ಮುಖ್ಯವಾದ ನಿಯಮ ಒಂದಿದೆ. ಅದೇನಂದ್ರೆ ಈ sankatahara chaturthi ವ್ರತ ನೀವು ಮಾಡೋದಾದ್ರೆ ಅದರ ಹಿಂದಿನ ದಿನ ಅಂದ್ರೆ ಇವತ್ತು ರಾತ್ರಿಯಿಂದ ವ್ರತ ಮುಗಿಯೋವರೆಗೂ ಬ್ರಹ್ಮಚರ್ಯ ಪಾಟಿಸ್ಬೇಕು. ಮದ್ಯಪಾನ, ಮಾಂಸಾಹಾರ ಮುಟ್ಟಬಾರ್ದು. ಇವೆಲ್ಲ ಕೂಡ ನೀವು ತಪ್ಪದೆ ಫಾಲೋ ಮಾಡಬೇಕಾಗಿರೋಂಥ ನಿಯಮಗಳು. ಇನ್ನು sankatahara chaturthi ವ್ರತ ಮುಗಿದಂತ ಮಾರನೇ ದಿನ ನಿಮಗೆ ವಸತಿ ಇದ್ರೆ, ಕೈಲಾದ್ರೆ ಯಾರಾದ್ರೂ ಅರ್ಚಕರನ್ನ ಮನೆಗೆ ಕರೆದು ಗಣಪತಿ ಹೋಮ ಮಾಡಿಸಿದ್ರೆ ತುಂಬಾ ಒಳ್ಳೇದಾಗುತ್ತೆ. ಅದು ಸಾಧ್ಯ ಆಗಲ್ಲ ಅನ್ನೋರು ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡಿ. ಇದು ಮಾಡ್ಲೇಬೇಕು ಅಂತ ರೂಲ್ಸ್ ಏನಿಲ್ಲ. ಗಣಪತಿ ಹೋಮ ಮಾಡ್ಸೋಕೆ ಆಗದೆ ಇರೋರು ಮನೆಯಲ್ಲಿ ಗಣೇಶನ ಮುಂದೆ ದೀಪ ಇಟ್ಟು ಪೂಜೆ ಮಾಡ್ಕೊಂಡ್ರು ಸರೋಗುತ್ತೆ. ಈಗ ನಾವು ವ್ರತವಿಧಾನ ಯಾವ ರೀತಿ ಇರಬೇಕು ಅಂತ ನೋಡ್ಕೊಳ್ಳೋಣ. ಇದರಲ್ಲಿ ಒಟ್ಟು 13 ಸ್ಟೆಪ್ ಇರುತ್ತೆ. ಇವೆಲ್ಲ ಕೂಡ ಫಾಲೋ ಮಾಡಿದ್ರೆ ಮಾತ್ರನೇ ವ್ರತ ಕಂಪ್ಲೀಟ್ ಆಗೋದು. 1. ಆಚಮನೆ, ಸಂಕಲ್ಪ ಹಾಗೂ ಕಲಶಾರಾಧನೆ. ಅಂದ್ರೆ ನೀವು ಕಲಶ ಇಟ್ಟು ಕಲಶಾನ ಮುಟ್ಟಿ ವಿನಾಯಕನನ್ನ ಆಹ್ವಾನಿಸಿ, ಹಾಗೆ ವ್ರತಾನ ಯಾಕೆ ಮಾಡ್ತಿದ್ದೀರಾ ಅಂತ, ಯಾವ ಕಾರಣಕ್ಕೋಸ್ಕರ ಮಾಡ್ತಿದ್ದೀರಿ ಅಂತ ಕಲಶದ ಮುಂದೆ ಸಂಕಲ್ಪ ಮಾಡ್ಕೋಬೇಕು, ಅಂದ್ರೆ ಹೇಳ್ಬೇಕು. 2. ವಿಘ್ನ ನಿವಾರಣ ಗಣಪತಿ ಪೂಜೆ. ಅಂದ್ರೆ ಅರಿಶಿಣದಲ್ಲಿ ಒಂದು ಚಿಕ್ಕ ಗಣಪತಿನ ತಯಾರಿಸ್ಕೊಂಡು ಅದಕ್ಕೆ ಮೊದಲು ಪೂಜೆ ಮಾಡಬೇಕು. 3. ಗಣಪತಿ ಷೋಡಶೋಪಚಾರ ಪೂಜೆ. ಅಂದ್ರೆ ಗಣಪತಿಗೆ ಸಂಬಂಧಪಟ್ಟಂತ ಯಾವ್ದಾದ್ರೂ ಒಂದು ಮಂತ್ರ ಹೇಳಿ ಪೂಜೆ ಮಾಡಬೇಕು. ಇಲ್ಲಿ ಇದಕ್ಕೆ ಸಪರೇಟ್ ಆಗೊಂದು ಮಂತ್ರ ಇರುತ್ತೆ, ಅದು ಗೊತ್ತಿದ್ರೆ ಓದಿ, ಇಲ್ಲದಿದ್ರೆ ನಿಮಗೆ ಬಾಯಿಗೆ ಬರುವಂತ ಗಣಪತಿ ಮಂತ್ರ ಯಾವುದೇ ಹೇಳಿ ಕೂಡ ಈ ಪೂಜೆ ಮಾಡ್ಕೋಬಹುದು. 4. ಅಂಗಪೂಜೆ. ಅಂದ್ರೆ ಗಣಪತಿಯ ಒಂದೊಂದು ಅಂಗಕ್ಕೂ ಪೂಜೆ ಮಾಡಬೇಕು. 5. ಏಕವಿಂಶತಿ ಪುಷ್ಪ ಪೂಜೆ. ಅಂದ್ರೆ 21 ಹೂಗಳಿಂದ ಗಣಪತಿಯನ್ನ ಪೂಜೆ ಮಾಡಬೇಕು. ಒಂದು ವೇಳೆ ನಿಮಗೆ 21 ಹೂಗಳು ಸಿಗಲಿಲ್ಲ ಅಂದಾಗ ಯಾವುದೋ ಒಂದೇ ರೀತಿಯಾದ ಹೂವನ್ನೇ 21 ತಗೊಂಡು ಅದರಿಂದ ಪೂಜೆ ಮಾಡಿ.
6. ಏಕವಿಂಶತಿ ಪತ್ರಪೂಜೆ ಅಂದ್ರೆ 21 ಎಲೆಗಳಿಂದ ಗಣಪತಿಯನ್ನ ಪೂಜೆ ಮಾಡಬೇಕು. ಒಂದು ವೇಳೆ ನಿಮಗೆ ಯಾವ ಎಲೆ ಕೂಡ ಸಿಕ್ಕಿಲ್ಲ ಅಂದ್ರೆ 21 ಗರಿಕೆ ಹುಲ್ಲನ್ನ ತಗೊಂಬಂದು ಅದರಿಂದಾನೇ ಪೂಜೆ ಮಾಡ್ಕೋಬಹುದು. 7. ಶ್ರೀ ವಿನಾಯಕ ಅಷ್ಟೋತ್ತರ ಶತನಾಮಾವಳಿ ಅಂದ್ರೆ ವಿನಾಯಕನ 108 ಹೆಸರುಗಳನ್ನ ಹೇಳ್ತಾ ಪೂಜೆ ಮಾಡ್ಕೋಬೇಕು. 8. ಸಂಕಟನಾಶನ ಗಣೇಶ ಸ್ತೋತ್ರ. ಇದು ಮೊದಮೊದಲು ನಾರದ ಮಹಾಮುನಿ ಈ ಸ್ತೋತ್ರ ಹೇಳಿ ಗಣೇಶನಿಗೆ ಪೂಜೆ ಮಾಡ್ತಾರೆ. ಈ ಸ್ತೋತ್ರ ತುಂಬಾನೇ ಪವರ್ಫುಲ್. ಈ ಸ್ತೋತ್ರ ಹೇಳಿ ಪೂಜೆ ಮಾಡ್ಕೊಳ್ಳಿ. ಸ್ತೋತ್ರನ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ, ನೋಟ್ ಮಾಡ್ಕೊಳ್ಳಿ. ಇನ್ನು 9. ಗೌರಿ ಪೂಜೆ. ಗಣಪತಿ ಹಬ್ಬ ಮಾಡುವಾಗ ಇಲ್ಲ ಗಣಪತಿಗೆ ಸಂಬಂಧಪಟ್ಟ ಯಾವುದೇ ಪೂಜೆ ಮಾಡುವಾಗ ಅವರ ತಾಯಿ ಗೌರಿದೇವಿನ ಪೂಜೆ ಮಾಡೋದು ಆಚಾರ. ಇದಕ್ಕೆ ನೀವು ಗೌರಿದೇವಿ ಬೊಂಬೆ ತಗೊಂಡು ಬರ್ಬೇಕನ್ನೋದೇನೂ ಇಲ್ಲ. ನಿಮ್ಮ ಮನೆಯಲ್ಲಿ ಪಾರ್ವತಿ ದೇವಿ ಫೋಟೋ ಇದ್ರೆ ಅವ್ರಿಗೆ ಪೂಜೆ ಮಾಡ್ಕೊಳ್ಳಿ. 10. ಪಂಚೋಪಚಾರ ಪೂಜೆ ಅಂದ್ರೆ ನೀವು 5 ರೀತಿ ಗಣಪತಿಗೆ ಉಪಚಾರ ಮಾಡಬೇಕು. 1 ದೀಪ, 2 ಧೂಪ, 3 ನೈವೇದ್ಯ, 4 ಆರತಿ. ಐದನೇದು ನೀವು ಮಾಡಿರುವಂತ 21 ಕಡುಬುಗಳಲ್ಲಿ 10 ಕಡುಬುಗಳನ್ನ ಯಾರಿಗಾದ್ರೂ ಹಂಚಿ ಉಳಿದಿರೋದನ್ನ ನೀವು ಪ್ರಸಾದದಂತೆ ತಗೋಬೇಕು. ನೀವು ನಿಮ್ಮ ಮನೆಯವರು ಎಲ್ಲ ಕೂಡ ತಗೋಬೇಕು. 11. ದೂರ್ವಯುಗ್ಮ ಪೂಜೆ. 11 ಗರಿಕೆ ಹುಲ್ಲನ್ನ ಸಮರ್ಪಿಸಿ ಗಣಪತಿಗೆ ಪೂಜೆ ಮಾಡಬೇಕು. ಒಂದೊಂದು ಗರಿಕೆ ಇಡೋವಾಗ್ಲೂ ಗಣಪತಿಯ ಒಂದೊಂದು ಹೆಸರು ಹೇಳಬೇಕು. 12. ವ್ರತ ಕತೆ ಅಂದ್ರೆ ಗೊತ್ತಲ್ವಾ, ಸಂಕಷ್ಟಹರ ವ್ರತ ಕತೆಗಳು ಓದ್ಬೇಕು. ಇದು ಒಟ್ಟು 4 ಕತೆಗಳಿರುತ್ತೆ. 13. ಆರ್ಘ್ಯ ಸಮರ್ಪಣೆ ಮಾಡಬೇಕು. ಇಲ್ಲಿಗೆ ವ್ರತ ಸಮಾಪ್ತಿ ಆಯ್ತು. ಆರ್ಘ್ಯ ಯಾವ ರೀತಿ ಕೊಡಬೇಕು ಅಂದ್ರೆ, ನಿಮ್ ಮುಂದೆ ಒಂದು ಪಾತ್ರೆ ಇಟ್ಕೊಳ್ಳಿ. ನಿಮ್ಮ ಕೈಯಲ್ಲಿ ಹೂವು ಸ್ವಲ್ಪ ಅಕ್ಷತೆ ಕಾಳು ತಗೊಂಡು ಇನ್ನೊಂದು ಕೈಯಲ್ಲಿ ನೀರ್ ತಗೊಂಡು ಇದಕ್ಕೆ 3 ಶ್ಲೋಕಗಳಿರುತ್ತೆ. ಒಂದೊಂದು ಶ್ಲೋಕ ಹೇಳ್ತಾ ಅಕ್ಷತೆ ಕಾಳು ಹೂವ ಇಟ್ಕೊಂಡಿರುವಂತ ಕೈಯಲ್ಲಿ ಸ್ವಲ್ಪ ಸ್ವಲ್ಪ ನೀರ್ ಹಾಕೊಂಡು ಆ ಪಾತ್ರೆ ಒಳಗಡೆ ಅಕ್ಷತೆ ಕಾಳು ಹೂವ ಬೀಳೋ ತರ ಮಾಡ್ಬೇಕು. ಈ ರೀತಿ ಒಂದು ಮಂತ್ರಕ್ಕೆ 4 ಸಾರಿ ಆರ್ಘ್ಯ ಬಿಡಬೇಕು. 4 × 3 12, ಒಟ್ಟು 12 ಸಾರಿ ಗಣಪತಿಗೆ ಆರ್ಘ್ಯ ಸಮರ್ಪಣೆ ಮಾಡಬೇಕು. ಅದರ ನಂತರ ಮನೆಯಾಚೆ ನಿಂತ್ಕೊಂಡು ಚಂದ್ರನ್ನ ನೋಡ್ತಾ ಒಂದು ಹೂವ ಹಾಗೂ 4 ಅಕ್ಕಿ ಕಾಳು ತಗೊಂಡು, ಇಲ್ಲಿ ಅಕ್ಷತೆ ಕಾಳು ತಗೋಬಾರ್ದು, ಬಿಳಿ ಅಕ್ಕಿ ತಗೊಂಡು ನೀರು ಬದಲು ಹಾಲು ಹಾಕ್ತಾ ಚಂದ್ರನಿಗೆ ಆರ್ಘ್ಯ ಸಮರ್ಪಣೆ ಮಾಡಬೇಕು. ಒಂದು ವೇಳೆ ನಿಮಗೆ ಈ ಆರ್ಘ್ಯ ಮಂತ್ರ ಗೊತ್ತಿಲ್ಲ ಅಂದ್ರೆ ನಷ್ಟ ಏನೂ ಇಲ್ಲ. ವಿನಾಯಕ ಆರ್ಘ್ಯಂ ಸಮರ್ಪಯಾಮಿ, ವಿನಾಯಕ ಆರ್ಘ್ಯಂ ಸಮರ್ಪಯಾಮಿ ಅಂತ 12 ಸಾರಿ ಹೇಳ್ಕೊಂಡು ಗಣೇಶನಿಗೆ ಆರ್ಘ್ಯ ಬಿಡಿ. ಹಾಗೆ ರೋಹಿಣಿ ಚಂದ್ರ ಆರ್ಘ್ಯಂ ಸಮರ್ಪಯಾಮಿ ಅಂತ 3 ಸಾರಿ ಹೇಳ್ತಾ ಚಂದ್ರನ್ಗೆ ಆರ್ಘ್ಯ ಬಿಡಿ. ಈ ಎಲ್ಲಾನು ಕೂಡ ಒಂದು ಪಾತ್ರೆಯಲ್ಲಿ ತಗೊಂಡು, ಅಂದ್ರೆ ಗಣಪತಿಗೆ ಬಿಟ್ಟಿರೋಂಥ ಆರ್ಘ್ಯ, ಚಂದ್ರನಿಗೆ ಬಿಟ್ಟಿರೋಂಥ ಆರ್ಘ್ಯ, ಇವೆಲ್ಲ ಕೂಡ ಒಂದು ಪಾತ್ರೆಯಲ್ಲಿ ತಗೊಂಡು ಇದನ್ನ ಯಾವ್ದಾದ್ರೂ ಹರಿಯೋ ನೀರು ಇಲ್ಲ ಬಾವಿನೋ ಇವೆರಡೂ ನಿಮಗ್ ಸಿಕ್ಕಿಲ್ಲ ಅಂದ್ರೆ ಯಾವ್ದಾದ್ರೂ ಗಿಡದಲ್ಲಿ ಯಾರು ತುಳಿದೇ ಇರುವಂತ ಗಿಡ ನೋಡಿ ಅಲ್ಲಿ ಹಾಕ್ಬಿಡಿ. ಇದು ಸರಿಯಾದ ಪದ್ಧತಿಯಲ್ಲಿ sankatahara chaturthi ವ್ರತ ಮಾಡೋಂಥ ವಿಧಾನ. ಇನ್ನು ನೀವು ವ್ರತ ಎಲ್ಲ ಮಾಡಿ ಮುಗಿಸಿದ ನಂತರ ನಾನು ಮಾಡಿರುವಂತ ವ್ರತದಲ್ಲಿ ತಿಳಿದೋ ತಿಳಿದೇನೋ ಏನಾದ್ರೂ ತಪ್ಪು ಮಾಡಿದ್ರೆ ಕ್ಷಮಿಸಪ್ಪ ಅಂತ ಗಣಪತಿನ ಬೇಡ್ಕೊಂಡು ವ್ರತನ ಮುಗಿಸಿ. ಸಾಧ್ಯವಾದ್ರೆ ಗಣೇಶನ ದೇವಸ್ಥಾನಕ್ಕೋಗಿ ದರ್ಶನ ಮಾಡ್ಕೊಬನ್ನಿ. ಈ ವಿಡಿಯೋ ನಿಮಗಿಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಇಂತಹ ಹೆಚ್ಚಿನ ಉತ್ತಮ ಮಾಹಿತಿಗಳಿಗಾಗಿ ತಪ್ಪದೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾಳೆ ಮತ್ತೊಂದು ವಿಡಿಯೋದೊಂದಿಗೆ ಪುನಃ ಭೇಟಿಯಾಗೋಣ. ಧನ್ಯವಾದಗಳು.